ಸೇವಕರಿಗೆ ನಿಯಾಮಕರಿಗೆ ವ್ಯತ್ಯಾಸ ಅಂದ ಮೇಲೆ ಸೇವಕರಿಗೂ ಮತ್ತು ಮತ್ತು ಭೃತ್ಯರಿಗೂ ಯಜಮಾನರಿಗೆ ವ್ಯತ್ಯಾಸ ನೋಡ್ರಿ. ನಾವು ಸೇವಕರು ಭಾಳ ಪುರಾತಂತೆ ಸೇವಕಾಹ ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ನವಂ ವಸ್ತ್ರಂ ನವಂ ಶಸ್ತ್ರಂ ನವ್ಯಾತಿ ನೂತನಂ ಗ್ರಹಂ ನವ್ಯಾಸ್ತ್ರೀ ನೂತನಂ ಗ್ರಹಂ. ನೋಡ್ರಿ, ಸರ್ವತ್ರ ನೂತನಂ ಗ್ರಾಹ್ಯಂ. ಮುಂದೆ ಸೇವಕಾನ್ನೇ ಪುರಾತನಂ. ನೋಡ್ರಿ, ಇವರೆಲ್ಲ ಹೊಸಬ್ರನ್ನ ತಗೋಬೇಕಂತ. ಯಾರ್ಯಾರನ್ನ? ನವ್ಯಾಸ್ತ್ರೀ ಮೊದಲೇ ಸಂಬಂಧನೇ ಲಗ್ನ ಮಾಡ್ಕೋಬೇಕು. ನವಂ ಗ್ರಹಂ ಹೊಸ ಮನ್ಯಾಗ ಇರ್ಬೇಕು, ಹೊಸ ಬಟ್ಟಿನೇ ಹಾಕ್ಯಬೇಕು. ನೋಡ್ರಿ, ನೂತನಂ ಗ್ರಹಂ ನವ್ ಇವೆಲ್ಲ ಹೊಸ ಹೊಸ ತಗೋಬೇಕು. ಇಬ್ಬರು ಮಾತ್ರ ಹಳಬ್ರನ್ನ ತಗೋಬೇಕಂತ. ಯಾರ್ಯಾರನ್ನ? ಸೇವಕ ಅನ್ನ. ಬಿಸಿ ಅನ್ನ ಉಣಬಾರ್ದು, ಭಾಳ ಅಪಾಯ, ವಿಷ ಆಗ್ತದೆ. ನೋಡಿ ಎಷ್ಟು ಅಪಾಯ ಅದು. ಅನ್ನ ಆರಿದ ಮೇಲೆ ಉಣಬೇಕು. ಅಂದ್ರೆ ಪೂರ್ಣ ಆರೆಲ್ಲ ತಂಗಳಾಗಿಂದ ಉಣಬಾರ್ದು. ಮತ್ತೆ ಏನ್ರಿ ಸ್ವಾಮಿಗಳು ಹೇಳ್ಯಾರ ಅಂಥೇಳಿ ನೀವು ಮುಂಜಾನೆ ಮಾಡಿದ ಸಂಜೆಗೆ ಉಣಬಾಡ್ರಿ. ಅನ್ನ ಆರಿರ್ಬೇಕಷ್ಟೇ. ಅನ್ನ ಆರಿದ ಅನ್ನ ಅಂದ್ರೆ ಸ್ವಲ್ಪ ಆರಿರ್ಬೇಕು. ಎಷ್ಟು ಶಕ್ಯ ಅದ ಅಷ್ಟು ಆರ್ಲಕ್ಕ ಪ್ರಯತ್ನ ಪಟ್ಟು ಊಟ ಮಾಡ್ಬೇಕು. ಬಿಸಿ ಬಿಸಿ ತಿಟ್ಕೊಂಡು ಗಂಟ ಸುಟ್ಕೊಂಡು ಅದು ತಿನ್ಲಾರ್ದೆ ಹೋಗಿ ಕಾರಿಕೊಂಡು ಯಾವ ದೇವ್ರು ಹೇಳ್ಯಾನ ಇವನ್ನೆಲ್ಲ. ಅದಕ್ಕೆ ಸೇವಕಾನ್ನೇ ಅನ್ನ ಸ್ವಲ್ಪ ಆರಿದ ಮೇಲೆ ಉಣ್ಬೇಕು. ಸೇವಕರನ್ನ ನೋಡ್ರಿ, ನಿಮ್ಮಲ್ಲಿ ಸರ್ವಿಸ್ ಕೇಳ್ತಾರೆ, ಹೌದಲ್ಲ? ಇದಕ್ಕೆ ಕಾರಣ. ಸೇವಕರನ್ನ ಯಾಕೆ ಕೇಳ್ತಾರೆ? ಸರ್ವೀಸು ಅದ್ರೊಳಗೆ ಅನುಭವ ಅದನೋ ಇಲ್ಲ ಅಂತ ಕೇಳ್ತಾರೆ. ಹೊಸದಾಗಿ ಬರೋಣ, ಬಾಗಿಲ ನಿಂತಿರ್ತಾರೆ, ಯಾರು ಬಿಡಬೇಡ ಅಂದ್ರೆ ಸ ದೊಡ್ಡ ಸಾವಿರ ರೂಪಾಯಿ ಆದಾಯ ಐತೆ, ಹೊರ ನಡ್ರಿ ಅವ್ರು ಹೇಳ್ಯಾರ ನಡ್ರಿ ಅಂತೇಳಿ ಆತನೇ ದಬ್ಬಿಟ್ರೆ ಸಸ್ಪೆಂಡಾಗಿ ಮನೆಗೆ ಹೋಗ್ಬಿಡ್ತಾನೆ. ಅವತ್ತೇ ಕೃಷ್ಣಾರ್ಪಣೆ ಆಗ್ತಾನೆ. ಅದಕ್ಕೆ ಯಾರನ್ನ ಬಿಡ್ಬೇಕು ಯಾರನ್ನಿಲ್ಲ, ಭಾಳ ಅನುಭವಸ್ಥರನ್ನ ಬಿಡ್ಬೇಕು. ಈ ಒಂದು ವಾಚ್ಮ್ಯಾನ್ ಗಿರಿ ಕೊಟ್ರು ಅಂತ ಇಟ್ಕೊಳ್ರಿ ನಮ್ಮನ್ನು. ಏನ್ರಿ ಸ್ವಾಮಿಗಳ ಇವತ್ತು ಕಾಯಿರಿ ಅಂದ್ರೆ, ಅಪ್ಪ ಕಾಯ್ತೀನಿ, ಯಾರ್ಯಾರನ್ನ ಒಳಗೆ ಬಿಡ್ಬೇಕು ಅಂತ ಕೇಳ್ಕೋಬೇಕಾತ. ಕಾಯ್ಬಾಡ್ರಿ ಅಂತ ದೇವ್ರು ಬಂದ್ರೆ ಒಳಗೆ ಬಿಡಲಿಲ್ಲ ಅಂದ್ರೆ ಗುಡಿಯಾಗ ಯಾರು ನಮ್ಗೆ ಕಿತ್ಕೊಂಡು ಹೋಗ್ಬಿಡ್ತಾರೆ ಗಣಪ, ಹೌದಲ್ಲ? ಅದಕ್ಕೆ ಸೇವಕಾನ್ನೇ ಪುರಾತನಂ.